ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈಗ ಜಾತಿ ಸಮೀಕ್ಷೆನ ಕಾಂತರಾಜು ಅವರು ಬಹಳ ನೀಟಾಗಿ ಮಾಡಿದ್ದಾರೆ. ಅದನ್ನು ಒಪ್ಕೊಳ್ಳೋ ಧೈರ್ಯ ಇಲ್ಲದೆ ಇರೋ ಷಂಡ ಹೇಳಿ ಯಾರು ಈ ಸಿದ್ದರಾಮಯ್ಯ. ಈಗ ತಗೊಂಡೋಗಿ ಇನ್ನೇನೋ ಮಾಡ್ತೀನಿ. ಯಾಕೆ ಖರ್ಗೆ ಮಗನಿಗೂ ಮೀಸಲಾತಿ, ನಮ್ಮೂರಲ್ಲಿ ತಮಟೆ ಹೊಡಿಯೋನ್ಗೂ ಮೀಸಲಾತಿ, ವಿಶ್ವನಾಥನ್ಗೂ ಮೀಸಲಾತಿ OBC, ನಮ್ಮೂರಲ್ಲಿ ಕುರಿ ಕಾಯೋನ್ಗೂ ಮೀಸಲಾತಿ. ಎಲ್ಲಿ ಯಾವ ಸೀಮೆ ಇದು ಕತೆ?
ಇವತ್ತು
ಈಗ ನಮ್ಮೂರಲ್ಲಿ ತಮಟೆ ಹೊಡಿಯೋನ್ಗೂ ಮೀಸಲಾತಿ, ಖರ್ಗೆ ಅವ್ರ ಮಗನಿಗೂ ಮೀಸಲಾತಿ, ನನಗೂ ಮೀಸಲಾತಿ, ವಿಶ್ವನಾಥನಿಗೆ, ಸಿದ್ದರಾಮಯ್ಯನಿಗೂ ಮೀಸಲಾತಿ. ಈ ಬೆಟ್ಟ ಗುಡ್ಡದಲ್ಲಿ ಹಗಲು ರಾತ್ರಿ ಕುರಿ ಕಾಯ್ತಾನಲ್ಲ, ಅವನಿಗೂ ಮೀಸಲಾತಿ. ಏನ್ರಿ ಇದು? ಹಾ? ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಈ ದೇಶದಲ್ಲಿ ಜಾರಿ ಮಾಡ್ಕೊಂಡಿರ್ತಾನೆ. ಎವ್ರಿ 10 ಇಯರ್ ಯಾರಿಗೆ ನಾವು ಇಲ್ಲದವರಿಗೆ ಮೀಸಲಾತಿ ಕೊಡ್ತಿದ್ದೋ ಅವರು ಉಳ್ಳವರಾಗ್ತಾರೆ. ಉಳ್ಳವರು ಇಲ್ಲದವರಿಗೆ, ಹಿಂದಿನವರಿಗೆ ಮತ್ತೆ ಬಿಟ್ಕೊಡ್ಬೇಕಂತಕ್ಕಂಥದ್ದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವಂಥದ್ದು, ನಾನಲ್ಲ ಇದು. ಕಷ್ಟ ಬಂದು ಸ್ವಾಮಿಗಳೇ, ನಿಮ್ಮನ್ನು ಸ್ವಾಮಿಗಳು ಮಾಡಿದವರು ವಿಶ್ವನಾಥ, ಕಾಗಿನೆಲೆ ಮಹಾಸಂಸ್ಥಾನ ಕನಕ ನಿರ್ಮಾತೃ ವಿಶ್ವನಾಥ, ಪ್ರಥಮ ಪೀಠಾಧ್ಯಕ್ಷನೇ ನಾನು ಅಲ್ಲಿ. ಯಾವ ಸಿದ್ದರಾಮಯ್ಯನೂ ಇತ್ತಿಲ್ಲ ಅವತ್ತು, ವಿರೋಧ ಇತ್ತು, ಮಠ ಬೇಡ ಅಂತೇಳಿ. ಇವತ್ತು ನಿಮ್ಮನ್ನು ಚೂ ಬಿಡ್ತಾರೆ ಸ್ವಾಮಿಗಳೇ. ಸ್ವಾಮಿಗಳೇ, ನೀವು ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ ಸ್ವಾಮಿಗಳೇ, ಬೇಕಾದರೆ ಸಿದ್ದರಾಮಯ್ಯನ ಮನೆಗೆ ಹೋಗಿ ಆಶೀರ್ವಾದ ಮಾಡಿ, ಮಠದಲ್ಲಿ ಆಶೀರ್ವಾದ ಮಾಡ್ಕೊಳ್ಳಿ. ಬೀದಿಗೆ ಸಿದ್ದರಾಮಯ್ಯನ ಪರ ಬಂದರೆ ಬೇರೆ ಥರ ಆಗುತ್ತೆ, ಬೇರೆ ಥರ ಆಗುತ್ತೆ. ಸಿದ್ದರಾಮಯ್ಯನ ಕಾಲಾಳುಗಳೆಲ್ಲ ನೀವು, ಕಾಂಗ್ರೆಸ್ ಪಕ್ಷದ ಜೀತಗಾರರೆಲ್ಲ ಸ್ವಾಮಿಗಳೇ, ಕುರುಬ ಸಮಾಜದ ಪೀಠಾಧಿಪತಿಗಳು ನೀವು. ಎಚ್ಚರ. ಈ ತಂಟೆ ಬರಕೂಡ್ದು ನೀವು. ಸಿದ್ದರಾಮಯ್ಯನ ಪರ ಅಲ್ಲಿ ಇಲ್ಲಿ ಹೋಗೋದು, ಜನ ಎತ್ಕಟ್ಟೋದು, ಭಾಷಣ ಮಾಡೋದು, ನೋ.
ವಿಧಾನ ಪರಿಷತ್ ಸದಸ್ಯರಾದ ಎಚ್. ವಿಶ್ವನಾಥ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸಿದ್ದರಾಮಯ್ಯ ಅವರು ಕುರುಬ ಸಮುದಾಯವನ್ನು ಎಸ್ಟಿ ಸಮುದಾಯಕ್ಕೆ ಸೇರಿಸುವುದಾಗಿ ಹೇಳುತ್ತಿದ್ದಾರೆ. ಹಿಂದುಳಿದ ವರ್ಗಗಳ ನಾಯಕ ಎಂದು ಹೇಳುವ ಸಿಎಂ ಅವರು ಈ ವರ್ಗಕ್ಕೆ ಯಾವುದೇ ಕೊಡುಗೆ ನೀಡಿಲ್ಲ. ಹಿಂದುಳಿದ ವರ್ಗಗಳ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ ಎಂದು ಟೀಕಿಸಿದರು.
ಈಗ ಕುರುಬರು ಅಂತ ಹುಯಿಲೆಬ್ಬಿಸ್ತಾ ಕೂತಿದ್ರೆ ನೋ, ಏನೂ ಆಗಲ್ಲ, ಏನೂ ಆಗಲ್ಲ. ಸೊ ಹಾಗಾಗಿ ಇವತ್ತು ನಾನು ಇದೇ ಸಂದರ್ಭದಲ್ಲಿ ಕಾಗಿನೆಲೆಯ ಮಹಾಸಂಸ್ಥಾನ ಕನಕ ಗುರುಪೀಠದ ಮಠಾಧಿಪತಿಗಳಿಗೆ ವಿನಂತಿ ಮಾಡ್ತಾ ಇದ್ದೀನಿ. ನಿಮ್ಮನ್ನು ಈಚೆ ಬಿಡ್ತಾರೆ ಈಗ.
ಸಿದ್ದರಾಮಯ್ಯ ಸಂಕಷ್ಟ ಬಂದು ಸ್ವಾಮಿಗಳೇ, ನಿಮ್ಮನ್ನು ಸ್ವಾಮಿಗಳು ಮಾಡಿದವನು ವಿಶ್ವನಾಥ, ಕಾಗಿನೆಲೆ ಮಹಾಸಂಸ್ಥಾನ ಕನಕ ನಿರ್ಮಾತೃ ವಿಶ್ವನಾಥ, ಪ್ರಥಮ ಪೀಠಾಧ್ಯಕ್ಷನೇ ನಾನು. ಅಲ್ಲಿ ಯಾವ ಸಿದ್ದರಾಮಯ್ಯನೂ ಇತ್ತಿಲ್ಲ ಅವತ್ತು, ವಿರೋಧ ಇತ್ತು ಮಠ ಬೇಡ ಅಂತೇಳಿ. ಇವತ್ತು ನಿಮ್ಮನ್ನು ಚೂ ಬಿಡ್ತಾರೆ ಸ್ವಾಮಿಗಳೇ. ಸ್ವಾಮಿಗಳೇ, ನೀವು ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ ಸ್ವಾಮಿಗಳೇ, ಬೇಕಾದರೆ ಸಿದ್ದರಾಮಯ್ಯನ ಮನೆಗೆ ಹೋಗಿ ಆಶೀರ್ವಾದ ಮಾಡಿ, ಮಠದಲ್ಲಿ ಆಶೀರ್ವಾದ ಮಾಡಿಕೊಳ್ಳಿ. ಬೀದಿಗೆ ಸಿದ್ದರಾಮಯ್ಯನ ಪರ ಬಂದರೆ ಬೇರೆ ಥರ ಆಗುತ್ತೆ, ಬೇರೆ ಥರ ಆಗುತ್ತೆ. ಸಿದ್ದರಾಮಯ್ಯನ ಕಾಲಾಳುಗಳೆಲ್ಲ ನೀವು, ಕಾಂಗ್ರೆಸ್ ಪಕ್ಷದ ಜೀತಗಾರರೆಲ್ಲ ಸ್ವಾಮಿಗಳೇ, ಕುರುಬ ಸಮಾಜದ ಪೀಠಾಧಿಪತಿಗಳು ನೀವು. ಎಚ್ಚರ, ಈ ತಂಟೆ ಬರಕೂಡ್ದು ನೀವು. ಸಿದ್ದರಾಮಯ್ಯನ ಪರ ಅಲ್ಲಿ ಇಲ್ಲಿ ಹೋಗೋದು, ಜನ ಎತ್ಕಟ್ಟೋದು, ಭಾಷಣ ಮಾಡೋದು, ನಾವು ಬೇರೆ ಪೀಠಗಳನ್ನು ಮಾರ್ಗದರ್ಶನವಾಗಿ ಇಟ್ಕೊಳ್ಳಿ. ಶೃಂಗೇರಿ ಪೀಠ ಇದೆ, ಉಡುಪಿ ಪೀಠ ಇದೆ, ಕಾಗಿನೆಲೆ ನಮ್ಮ ಚುಂಚನಗಿರಿ ಪೀಠ ಇದೆ, ಸುತ್ತೂರು ಪೀಠ ಇದೆ, ನಮ್ಮ ತುಮಕೂರು, ಅವನ್ನ ಆದರ್ಶವಾಗಿ ಬದುಕಿ ನೀವು. ಸುಮ್ಮನೆ ರಾಜಕಾರಣ ಮಾಡಲಿಕ್ಕೆ ಯಾರ್ದು ಹಿತಾಸಕ್ತಿ ಏನೋ ಮಾಡ್ಲಿಕ್ಕೆ ಹೋಗ್ಬೇಡಿ ನೀವು. ಎಚ್ಚರ. ಯಾಕೆ ಅಂತಂದ್ರೆ ನೀವೇನಾದ್ರು ಆ ಥರ ಹೋದರೆ ನಿಮಗೂ ತಲೆದಂಡ ಮಾಡಬೇಕಾಗುತ್ತೆ, ಹುಷಾರ್. ಯಾಕೆಂದ್ರೆ ಇದು ಸಮಾಜದ ಪೀಠ, ಇದು ಸಿದ್ದರಾಮಯ್ಯನ ಪೀಠ ಅಲ್ಲ. ಇದು ಸಿದ್ದರಾಮಯ್ಯನಿಗೂ ಮಠಕ್ಕೂ ಸಂಬಂಧವೇ ಇಲ್ಲ. ಅವ್ನು ಕಟ್ಟಿದವನು ಅಲ್ಲ ಮಠನ, ಆಮೇಲೆ ಬಂದು. ಹಾಗಾಗಿ ಇವತ್ತು ಸಂಕಷ್ಟದಿಂದ ಪಾರಾಗೋದಕ್ಕೆ ಇವತ್ತು ಕುರುಬರನ್ನ ಒಂದು ಗುರಾಣಿಯಾಗಿ ಇಟ್ಕೊಳ್ಳುವಂಥ ಪ್ರಯತ್ನ ಸಿದ್ದರಾಮಯ್ಯ ಬೇಡ. ಇದರಿಂದ ಏನು ಪ್ರಯೋಜನ ಆಗಲ್ಲ, ನಿಮ್ಮಿಂದ ಏನೂ ಆಗಲಿಲ್ಲಪ್ಪ ನಿಮ್ಗೆ. ನಾನು ಒಂದ್ಸರಿ ಹೇಳ್ತಾ ಇದ್ದೀನಿ, ಈ ಕುರುಬರು ಹುಡುಗರು ಕೂಕ್ಕತ್ತೆ ಜೈ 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 ಜೈ, ಯಾವನ್ಗೂ ಏನೂ ಆಗಲಿಲ್ಲ. ಒಂದು ಮೆಡಿಕಲ್ ಕಾಲೇಜು, ಒಂದು ಇಂಜಿನಿಯರಿಂಗ್ ಕಾಲೇಜು, ಎಜುಕೇಷನ್ನು ಇಲ್ಲ. ಕುರುಬರನ್ನ ಹಾಳು ಮಾಡಿಬಿಟ್ಟು ಕುರುಬರಿಗೆ ಎಜುಕೇಷನ್ ಕೊಡಲಿಲ್ಲ ಸಿದ್ದರಾಮಯ್ಯ ನೀನು, ಎಜುಕೇಷನ್ ಕೊಡಲಿಲ್ಲ. ಯಾವ SLC fail ಆದವು ಅಂಥವ್ರೇ ನಿನ್ನ ಜೊತೆ ಮರಿಗೌಡ ಈ ಥರದವ್ರು ನಿನ್ನ ಇವು. ಹಾಗಾಗಿ ನಾವೊಂದೊಂದ್ಸರಿ ಹೇಳ್ತಾ ಇದ್ದೆ, ಸಿದ್ದರಾಮಯ್ಯ ಇದು ಹೆಂಗಾಗಿದೆ ಅಂದರೆ ಕುರುಬರು ಹುಡುಗರ ಕತೆ ಇಂಗ್ಲೀಷ್ ಸಿನಿಮಾ ನೋಡ್ದಂಗೆ ಆಗಿದೆ. ಇಂಗ್ಲೀಷ್ ಸಿನಿಮಾ ಅರ್ಥ ಆಗ್ತಿಲ್ಲ ಅವ್ರಿಗೆ, ಜೈ ಸೀಟಿ ಹೊಡಿಯೋದು ಕತೆ. ಹಾಗೆ ಸಿದ್ದರಾಮಯ್ಯ ಅರ್ಥ ಆಯ್ತಲ್ಲ, ಸುಮ್ಮನೆ ಸೀಟಿ ಹೊಡಿತವೆ, ಜೈ ಜೈ ಅಂತ. ಅವು ಯಾಕೆ ಜೈ ಅಂತಾವೆ, ಯಾಕೆ ಸೀಟಿ ಹೊಡಿತಾವೆ? ನಾವೆಲ್ಲ ಮೊದಲು ಗಣೇಶ ಥಿಯೇಟ್ರು, ಗಾಯತ್ರಿ ಥಿಯೇಟ್ರಲ್ಲಿ ಇಂಗ್ಲೀಷ್ ಸಿನಿಮಾ ಬರೋದು, ಎಲ್ಲ ಜನ ಹೋಗೋರು, ಯಾರಿಗೂ ಏನೋ ಒಬ್ಬ ಸೀಟಿ ಹೊಡೆದು ಎಲ್ಲ ಸೀಟಿ ಹೊಡಿಯೋದು ಅಷ್ಟೇ, ಇನ್ನೇನಿಲ್ಲ. ಹಂಗಾಗಿದೆ ಕುರುಬರ ಕತೆ. ಕುರುಬರ ಯುವಕರಲ್ಲಿ ಭವಿಷ್ಯವನ್ನು ನಿರ್ಧಾರ ಮಾಡಲಿಲ್ಲ ನೀವು, ಭವಿಷ್ಯ ಕೊಡಲೂ ಇಲ್ಲ ಅವಕ್ಕೆ, ಏನು ಮಾಡಲಿಲ್ಲ, ಏನು.
ಇವತ್ತು ನಿನಗೆ ಸಂಕಟ ಬಂದಿದೆ, ಬನ್ನಿ ಬನ್ನಿ ಕುರುಬರನ್ನ ಕರೆಯೋದಕ್ಕೆ ನಿಮ್ಮ ಸರ್ಕಾರನ ಉಪಯೋಗಿಸಿ ಚೂ ಬಿಡ್ತಾ ಇದೆ. ನೋ, ಅದಾಗಲ್ಲ, ಅದಾಗಲ್ಲ ಮಿಸ್ಟರ್ ಸಿದ್ದರಾಮಯ್ಯ. ಆಯಿತು, ಮುಗೀತು ನಿಮ್ಮದು, ಆರಾಮಾಗಿ ಸುಮ್ಮನೆ ಬಿಟ್ಟು ಇನ್ನು ಮತ್ತೆ ತೀಟೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಕುರುಬರಿಗೆ ಕಿರುಕುಳ ಕೊಡು, ನೀವು ಮುಂದೆ ಹೋಗುವಂಥದ್ದು ಕಿರುಕುಳ ಆಗುತ್ತೆ, ಕಿರುಕುಳ ಆಗುತ್ತೆ. ಈಗಾಗಲೇ ಬೇಕಾದ ಥರ ಆಗ್ತಾ ಇದೆ. ಬೇರೆ ಸಮಾಜದವರು ಏನೋ ಕುರುಬರು ತಿಂದುಬಿಟ್ರು ಅಂತ, ಏನು ತಿಂದಪ್ಪ, ಏನು ತಿನ್ಸಿದ್ಯಾ ಕುರುಬರಿಗೆ, ಏನು? ಹಾಗಾಗಿ ಸಾಕು ಸಿದ್ದರಾಮಯ್ಯ, ಕುರುಬರು ತನು ಮನ ಧನ ನಿನಗೆ ಅರ್ಪಣೆ ಆಯಿತು, ಅರ್ಪಣೆ ಆಯಿತು. ಬಟ್ ಕುರುಬರಿಗೆ ಏನು ಆಗಲಿಲ್ಲ ಅಂತಕ್ಕಂಥದ್ದು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. Thank you sir. ನೋಡಿ, ತೆಲಂಗಾಣದಲ್ಲಿ ಏನು ಮಾಡಿದ್ರು? OBC ಕೊಟ್ಟು ಮೀಸಲಾತಿ ಸಂಖ್ಯೆ ಜಾಸ್ತಿ ಮಾಡಿದ್ರು.
ಅದನ್ನೇ ಯಾಕೆ ಹೇಳ್ತಾರೆ?
ಬಿಹಾರದಲ್ಲಿ ಮಾಡಿದ್ರು, ಹೌದು, ಮಾಡಬೇಕು. ಈಗ ಅದೆಲ್ಲ ಏನೇನೋ ಬಿಟ್ಬಿಟ್ಟು ಸುಮ್ಮನೆ ಮಾತಾಡ್ತಾ ಇದ್ದೀನಿ. ಎಂದಾದರೂ ನೀನು OBC ಬಗ್ಗೆ ದೇವರಾಜರ್ಸ್ ಬಿಟ್ಟರೆ ಇನ್ಯಾರೂ ಕೂಡ OBCಗಳಿಗೆ ಏನೂ ಮಾಡಲಿಲ್ಲ. ಅದೇ ಬ್ಯಾಕ್ವರ್ಡ್ ಕ್ಲಾಸ್ ಸಂಕಟಕ್ಕೆ ಹೋಯ್ತಾ ಇರೋದು.
ಸರಿ,
ಗುರು ಇವನಿಗೆ ಸಂಕಟ ಬಂದಿದೆ, ಅದಕ್ಕೆ ಹೋಗ್ತಾವನೆ ಸಿದ್ದರಾಮಯ್ಯ.
ಅಲ್ಲಿಗೆ ಎಷ್ಟು
ಆಗಲ್ಲ. ರೈಟ್, 8 ದಿವಸ ಆಯ್ತು ಇದು ಬೊಮ್ಮಾಯಿ ಸರ್ಕಾರ ಕೊಟ್ಟು, ಆಮೇಲೆ ನೀವೇ ಬಂದ್ರಲ್ಲ. ಎಂದಾದ್ರೂ ಇದನ್ನ ಹಿಡ್ಕೊಂಡು ಪ್ರಧಾನಮಂತ್ರಿನ ಭೇಟಿ ಮಾಡಿದ್ದೀರಾ ನೀವು? ನಮ್ಮ ಸಮುದಾಯದ ಈ ಥರ ಬಂದಿದೆ, ಶಾ ಭೇಟಿ ಮಾಡಿದ್ದೀರಾ? ಶಾ ಭೇಟಿ ಮಾಡಿದ್ದೀರಾ ನೀವು? ಕೇಂದ್ರ ಸರ್ಕಾರ ಯಾರನ್ನು, ಯಾಕೆಂದ್ರೆ ಕೇಂದ್ರ ಸರ್ಕಾರನೇ ಇದನ್ನು ತಗೊಳ್ಳಿಕ್ಕೆ ಅಧಿಕಾರ ಇರುವಂತಹದ್ದು, ಶಿಫಾರಸು ಮಾಡೋದು ರಾಜ್ಯ ಸರ್ಕಾರ, ಮತ್ತು ಅದಕ್ಕೆ ನಮ್ಮ ಇದೆಲ್ಲ ಇದೆ, ಅದ್ರ ಪ್ರಕಾರ ಹೋಗಿರುತ್ತದೆ. ಬಟ್ ಅದನ್ನು ನೀವೆಂದಾದರೂ ಕೇಂದ್ರ ಸರ್ಕಾರದಲ್ಲಿ ಕೂತು ಪ್ರಧಾನಮಂತ್ರಿ ಟೇಬಲಲ್ಲಿ ಯಾಕಾಗಲ್ಲ ಅಂತ ಕೇಳಿದ್ರಿ ಅಂದ್ರೆ ಇಲ್ಲ, ಇಲ್ಲ.
ಸರಿ,
ಏನಾಗುತ್ತೆ?
ಅಲ್ಲ, ಏನ್ ಎಕ್ಸ್ಪೆಕ್ಟ್ ಮಾಡಿ
ಈಗ BJP government central ಇದೆ, ಇವರು ಹಿಂಗೆ ಸಿದ್ದರಾಮಯ್ಯ ಥರ ಮಕ್ಕಳನ್ನ ಹೊಡ್ಕೊಂಡು ತಿರುಗಾರೋ, ನೋಡೋಣ ಏನು ಮಾಡ್ತಾರೆ ಅಂತ.
ಸರ್,
ನಲ್ಲರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಈ ದೇಶದಲ್ಲಿ ಜಾರಿ ಮಾಡ್ಕೊಂತಿರ್ತಾನೆ. ಎವ್ರಿ 10 ಇಯರ್ ಯಾರಿಗೆ ನಾವು ಇಲ್ಲದವರಿಗೆ ಮೀಸಲಾತಿ ಕೊಡ್ತಿದ್ದೋ ಅವರು ಉಳ್ಳವರಾಗ್ತಾರೆ. ಉಳ್ಳವರು ಇಲ್ಲದವರಿಗೆ ಹಿಂದಿನವರಿಗೆ ಮತ್ತೆ ಬಿಟ್ಕೊಡ್ಬೇಕಂತಕ್ಕಂಥದ್ದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವಂಥದ್ದು, ನಾನಲ್ಲ. ಇದು ಜಾರಿ ಆಗ್ತಾ ಇಲ್ಲ. 70 ವರ್ಷ ಆದ್ರೂ ಹಂಗೆ ನಡೀತಾ ಇದೆ. ಅಲ್ಲ ರೀ, ಮೀಸಲಾತಿ ಖರ್ಗೆ ಮಗನಿಗೂ ಮೀಸಲಾತಿ, ನಮ್ಮೂರಲ್ಲಿ ತಮಟೆ ಹೊಡಿಯೋನ್ಗೂ ಮೀಸಲಾತಿ, ವಿಶ್ವನಾಥನ್ಗೂ ಮೀಸಲಾತಿ OBC, ನಮ್ಮೂರಲ್ಲಿ ಕುರಿ ಕಾಯೋನ್ಗೂ ಮೀಸಲಾತಿ. ಎಲ್ಲಿ ಯಾವ ಸೀಮೆ ಇದು ಕತೆ?
ಇವತ್ತು ಈ ಅಲ್ಲಲ್ಲ ಅಲ್ಲಲ್ಲ ಸರ್.
ಅಧಿಕಾರಿಗಳು ಏನು ಮಾಡ್ತೀವಿ, ನೀವೇನು ಮಾಡ್ತೀರಿ, ಜಾರಿ ಮಾಡ್ತೇನ್ರಿ ಕಥೆಯಲ್ಲ. ನಾನು ಹೇಳ್ತಾ ಅದನ್ನೇ 75 ವರ್ಷಗಳಾಯಿತು ನಾವು ಸ್ವತಂತ್ರರಾಗಿ.
ಹಾ.
ಹೌದು, ಈಗ ನನಗೆ ನಾನು MLA ಆದಾಗ ನನಗೆ ಸಂಬಳ ಗೌರವಧನ 650 ಬರ್ತಾ ಇತ್ತು. ಈಗ ಎಷ್ಟು ಬರ್ತೈತೆ?
1.5 ಲಕ್ಷ.
1.5 ಲಕ್ಷ ಸಂಬಳ, TA DA ಎಲ್ಲ ಬರ್ತದೆ. ಯಾವನ್ ಬಿಟ್ಕೊಡ್ತಾನೆ? ಯಾವನಾರ MLA ಬಿಟ್ಟಾನೆ? ಅದು ಬೇಕು. ಇವತ್ತು ಬರೀ ಬೊಗಳೆ ಭಾಷಣ ಮಾಡೋದೆಲ್ಲ ರಾಜಕಾರಣಿಗಳು. ಯಾಕೆ ಅಂತಂದರೆ you are the supremo, the government is the supremo in the democratic ideology. Government is supremo. ಹೌದು, ಇನ್ನು ಕೆಲವರಿದ್ದಾರೆ ಯಾರು ರೀ? ಥು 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 ಥು. ಇನ್ನು ಕೆಲವೆಲ್ಲ ಯಾವುದಕ್ಕೂ ಸೇರಿಲ್ವಲ್ರಿ ಅವು.
ಸರ್
ನಾಗಮೋಹನ್ ಇದೆಲ್ಲ ಆಯ್ತಲ್ಲ, ಇನ್ನು ಯಾವುದಕ್ಕೂ ಸೇರಿಲ್ಲ ಕೆಲವೆಲ್ಲ.
ಸರ್ ಸರ್ ನೇರ ಪ್ರಶ್ನೆ ಅದೊಂದು.
ಉಳ್ಳವರು ಮೀಸಲಾತಿಯ ಮೂಲಕ ಮೇಲಕ್ಕೆದ್ದು ಬಂದಿರತಕ್ಕಂಥವರು, ಇಲ್ಲದವರಿಗೆ ಹಿಂದಿರ್ತಕ್ಕಂಥವ್ರಿಗೆ ಬಿಟ್ಕೊಡ್ರಿ.
ನೀವು ಬಿಟ್ಕೊಡ್ತೀರಿ.
ನಾನೆಲ್ಲ ಸರ್ಕಾರ ಮಾಡ್ಬೇಕಲ್ಲ.
ಅಲ್ಲ, ಈಗ ನಿಮ್ಮ ಮಕ್ಕಳಿಗೆ ಇದರಲ್ಲಿ
ನಾನು ಹೇಳ್ತಾ ಇದ್ದೀನಲ್ಲ, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ, ಇದು ಸರ್ಕಾರ ತಾನೇ ತೀರ್ಮಾನ ತಗೋಬೇಕಾಗಿರೋದು. ನೀವು ನಾಗಮೋಹನ್ ದಾಸ್ ನಾಗಮೋಹನ್ ಕರ್ಕೊಂಬಂದು ಹೋಗ್ಬಂದು ಅವ್ನು ಏನು ಬರ್ಕೊಟ್ಟನೋ ಸೈನ್ ಹಾಕ್ಬಿಟ್ಟು ತಗೊಳ್ರಿ ಅಂತ ಇದ್ದೀರಿ.
ಅಲ್ಲ, ಪ್ರಶ್ನೆ ಅದಲ್ಲ ಸರ್ ಈಗ.
Yes, I am ready.
ಹಾ.
Yeah, why not?
ನೀವು ಜನರಲ್ ಕಾನ್ಸ್ಟಿಟ್ಯೂನ್ಸಿ ನಿಲ್ಸಿ.
General constituency ನಾನು ಯಾವ ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದವನಲ್ಲ ರೀ.
ಈಗ. ಜನರಲ್ಲೇ.
ಏನು MP ಗೆದ್ದೆ ಮೀಸಲಾತಿಯ? KR ನಗರ ಮೀಸಲಾತಿಯ? ನಾನು ಜನರಲ್ ಕಾನ್ಸ್ಟಿಟ್ಯೂನ್ಸಿಲೇ ಬಂದಿರೋನು. ಯಾವುದೇ ಕೋರ್ಟು ಏನೇ ತೀರ್ಮಾನ ತಗೊಂಡ್ರು ಕೂಡ ಅದನ್ನು ಜಾರಿ ಮಾಡುವಂಥ ಅಧಿಕಾರ ಸರ್ಕಾರಗಳಿಗಿರುವಂಥ.
ಅದು ಮಾಡಲ್ಲ ಅಂತ ಹೇಳಿದ್ದಾರೆ ಸರ್.
ಮಾಡಲ್ಲ, ಮಾಡಲ್ಲ.
ಕ್ರಿಮಿಲೇಯರ್ ತೆಗೆ.
ಇಲ್ಲ, ಈಗ ನಮ್ಮಲ್ಲೇ ಶೆಡ್ಯೂಲ್ ಕಾಸ್ಟ್ ಲೇಡೀಸ್ ಇದಾರಪ್ಪ, ಮಾಡರೆ. ನಮ್ಮ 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 ಅಲ್ಲ, ನಾನು ಈಗ ನಮ್ಮೂರಲ್ಲಿ ತಮಟೆ ಹೊಡೆಯೋಂಗೂ ಮೀಸಲಾತಿ, ಖರ್ಗೆ ಅವ್ರ ಮಗನಿಗೂ ಮೀಸಲಾತಿ, ನನಗೂ ಮೀಸಲಾತಿ, ವಿಶ್ವನಾಥನ್ಗೆ, ಸಿದ್ದರಾಮಯ್ಯನಿಗೂ ಮೀಸಲಾತಿ. ಈ ಬೆಟ್ಟ ಗುಡ್ಡದಲ್ಲಿ ಹಗಲು ರಾತ್ರಿ ಕುರಿ ಕಾಯ್ತಾನಲ್ಲ ಅವನಿಗೂ ಮೀಸಲಾತಿ. ಏನ್ರಿ ಇದು?
ಸರಿ.
ಮತ್ತೆ ಜಾತಿ ಸಮೀಕ್ಷೆನ ಕಾಂತರಾಜು ವರದಿ ಬಹಳ ನೀಟಾಗಿ ಮಾಡಿದ್ದಾರೆ. ಅದನ್ನು ಒಪ್ಕೊಳ್ಳೋ ಧೈರ್ಯ ಇಲ್ಲದೆ ಇರೋ ಷಂಡ ಹೇಳಿ ಯಾರು ಈ ಸಿದ್ದರಾಮಯ್ಯ. ಈಗ ತಗೊಂಡೋಗಿ ಇನ್ನೇನೋ ಮಾಡ್ತೀನಿ, ಯಾಕೆ ಒಪ್ಕೊಳ್ಳಿಲ್ಲ? ಕಾಂತರಾಜು ವರದಿನ 10 ವರ್ಷ ಯಾಕೆ ತಲೆಸಿಗೆ ಹಾಕೊಂಡು ಮಲಗಿದ್ದೆ? ನಿಮ್ಗೆ ಏನಾದ್ರು ಹಿಂದುಳಿದ ವರ್ಗದವ್ರ ಬಗ್ಗೆ ಅಷ್ಟೇ ತೋರಿಸುತ್ತೆ. ಹಿಂದುಳಿದ ವರ್ಗಗಳ ಬಗ್ಗೆ ಅಥವಾ ಯಾವುದೇ ಸಣ್ಣ ಪುಟ್ಟ ಜಾತಿಗಳ ಭವಿಷ್ಯದ ಬಗ್ಗೆ ನಿನಗೆ ಕಾಳಜಿ ಇಲ್ಲ. It's evident. 10 years, 10 long years ತಲೆದಸಿಲ್ ಹಾಕೊಂಡು ಮಡಗಿದೆಲ್ಲಪ್ಪ ಇದನ್ನ ಕಾಂತರಾಜು ವರದಿನ.
ಈಗ ಅದೇನೋ ಹೊಸದಾಗಿದೆ, ಏನೋ ಮಾಡ್ತಾ ಇದ್ದೀನಿ ನಾನು.
ಸರ್, ಇವತ್ತು ಮೀಟಿಂಗ್.
ಹೈಕಮಾಂಡ್ಗೆ ಒಪ್ಕೊಂಬಂದವ್ರು ಮಾಡ್ತೀನಿ ಅಂತ. ಆಮೇಲೆ ನೋಡ್ರಿ, ಇದು ಬರೀ ಬೂಟಾಟಿಕೆ ಸಿದ್ದರಾಮಯ್ಯ. ನಾನೀಗ 4-5 ದಿವಸದಲ್ಲಿ ಇವರು ಚಾಮರಾಜನಗರದಲ್ಲಿ ಉಪ್ಪಾರರ ಸಮಾವೇಶ ಇದೆ. ಪಾಪ ಉಪ್ಪಾರರು ಅನ್ಕೊಂಡ್ರಿ, ಆ ಮೋಳೆಗಳವೆ ಚಾಮರಾಜ ರೀ, ಇನ್ನೂ ಮನೆಗಳಿಲ್ಲ ರೀ ಅವ್ರಿಗೆ. ಅಲ್ಲಿ ಭಾಷಣ ಮಾಡ್ತಾನೆ ಸಿದ್ದರಾಮಯ್ಯ, ಏನ್ರೇ ನಿಮ್ಗೆ ಮೆಡಿಕಲ್ ಕಾಲೇಜ್ ಬೇಕಾ? ಕುರುಬ್ರೆ ಕೇಳಿ ಕೇಳಿ ಸಾಕಾಗೋದು ಮೆಡಿಕಲ್ ಕಾಲೇಜ್ ಕೊಡ್ಲಿಲ್ಲ ಇವನು. ಅಲ್ಲಿ ಹೋಗಿ ಉಪ್ಪಾರನ್ನ ಕೇಳ್ತಾರೆ, ಮೆಡಿಕಲ್ ಕಾಲೇಜ್ ಬೇಕಾ, ಇಂಜಿನಿಯರಿಂಗ್ ಕಾಲೇಜ್ ಬೇಕಾ? ಇಂಥ ಬೂಟಾಟಿಕೆ ನಾಯಕ ನೀನು, ಬೂಟಾಟಿಕೆ.
ಸರ್, ಈಗ ಹೊಸ ಅಲ್ಲ ಮಾಡಿದ್ದಾರೆ.
ಕ್ರಿಶ್ಚಿಯನ್ ಆದ್ರೆ ಅವ್ನು ಕ್ರಿಶ್ಚಿಯನ್ ತಿರುಗಿ ಯಾಕೆ ಬರ್ತಾನೆ? ನೋ, ನಾವು ಮತಾಂತರ ಆಗಲಿಕ್ಕೆ ಕಾನ್ಸ್ಟಿಟ್ಯೂಷನ್ ಅವಕಾಶ ಇದೆ, ಪ್ರಜಾಪ್ರಭುತ್ವ. ನೀನು ಒಂದ್ಸರಿ ಆದ್ಮೇಲೆ ತಿರುಗಿ ಕುರುಬ ಎಂತದಕ್ಕೆ ನೋ, ಅವ್ನು ಕ್ರಿಶ್ಚಿಯನ್, ಅವನು
ಅಂದ್ರೆ ಎಷ್ಟು ಜನ ಕನ್ವರ್ಟ್ ಆಗಿದ್ದಾರೆ?
ಕ್ರಿಶ್ಚಿಯನ್ ಕರ್ಮ ಎಸ್ ಕ್ರಿಶ್ಚಿಯನ್ ಅಷ್ಟೇ. ತಿರುಗಿ ಕುರುಬ ಕ್ರಿಶ್ಚಿಯನು, ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ ಯಾವನು ಹೇಳ್ಕೊಡ್ತಾರೆ.
ಅಲ್ಲಿ ಹೋಗಿ ಶಿಲ್ಬೆ ಹಾಕೊಂಡು ಮುಗೀತು, ಕ್ಲೋಸ್.
ಅರೆ ಈ ಜನ ಏನ್ ದಡ್ರು ಅನ್ಕೊಂಬಿಟ್ಟಿರಿ ಸರ್ಕಾರ. ನೀವು ದಡ್ರಿ, ಸರ್ಕಾರ ನಡೆಸೋರು ನೀವು ಮಂಗರು, ಜನ ಬುದ್ಧಿವಂತಿದ್ದಾರೆ.
ಅಧಿಕೃತ.
ಅಂದ್ರೆ ಸಿಎಂ ಅವರು
ನಮೂದಿಸಿದ್ರು ಕೂಡ ಅದಕ್ಕೆ ಬೆಲೆ ಇರಬಾರ್ದು. ಅವನೇದ್ರು ಕ್ರಿಶ್ಚಿಯನ್ನೇ ಕ್ರಿಶ್ಚಿಯನ್, ಬೇರೆ ವಾಪಸ್ ನಾವು ಒಂದೊಂದು ಕೆಲವರು ಕರ್ಕೊಂಡ್ ಬರ್ತೇವೆ, ಬಟ್ ದಾಖಲೆಯಲ್ಲಿ ಕ್ರಿಶ್ಚಿಯನ್ ಅಂತ ಇದನ್ನೇ ಕೇಳಿ.
ದಸರಾ ಅಲ್ಲ ನಿಮ್ಗೆ
ಕೆ ಶಿವಕುಮಾರ್ ಅಥವಾ ಸಿದ್ದರಾಮಯ್ಯ ಇಬ್ಬರಲ್ಲಿ ಒಬ್ರು ಕೇಳಿ ಹೇಳ್ತಾರೆ. ಯಾವ ಕ್ರಾಂತಿ ಕ್ರಾಂತಿ ಅಂತ ಹೇಳಿ ಪಾಪ ರಾಜಣ್ಣ ಇಳಿದು ಹಟ್ಟಿಗೋದ.
ಏನಿಲ್ಲ ಹಾಗಾದ್ರೆ ಸಿಎಂ ಅವರು.
ನಾಯಕ ಸಮಾಜಕ್ಕೆ ನಾನು ಅಧಿವೇಶನದಲ್ಲೂ ಮಾತಾಡಿದೆ. ಇಡೀ ನಾಯಕ ಸಮಾಜದಲ್ಲಿ, ವಾಲ್ಮೀಕಿ ಸಮಾಜದಲ್ಲಿ ಅವನು ಒಳ್ಳೆ ಲೀಡರ್, ನಾವೆಲ್ಲ ಒಟ್ಟಿಗೆ ಬೆಳೆದವರು. ನೀವು ಅದೇನೋ ಅಂತ ಅವನ್ನೇ ತೆಗೆದು ಬಿಡದೆ ತೆಗಡೆಗೆ ಪಾರ್ಟಿಯಿಂದ ಇದರಿಂದ ಅದೇನಾಯಿತು, ರಾಜಕೀಯವಾಗಿ ನಾಯಕ ಸಮಾಜವನ್ನು ನೀವು ತುಳಿತಾ ಇದ್ದೀರಿ. ಇವೆಲ್ಲ ಬರಿಬೇಕ್ರಿ, ತೋರಿಸ್ಬೇಕ್ರಿ. ಅದು ಯಾವುದೋ ಒಂದಾದ್ರೂ ಸಂಜೆ ಗಂಟೆ ಅವು ಅಮ್ಮನ್ನ ಹಿಡ್ಕೊಂಡು ಒದಾಡುವ ತೆಗಡೆ ಯಾವ್ಯಾವ್ದೋ ತೋರಿಸ್ತಾ ಇರ್ತೀರಿ. ಯಾರಪ್ಪ ಅಂದ್ರೆ ಈ ದಸರಾದಲ್ಲಿ ಮಹಾದೇವಪ್ಪನವರೇ ರಾಜರು. ಯಾರು? ನಾನು 4-5 ದಸರಾ ನಡೆಸಿದ್ದೀನಿ. ನಾವೇನೇನು ಹಾಕ್ಕೊಟ್ಟಿದ್ದು ಅವೇ. ಇಲ್ಲಿ ಇನ್ನೇನು ಹೊಸದಾಗಿ ಏನು ಮಾಡಿದ್ದೀನಿ? ಯುವ ದಸರಾ ನಮ್ಮ ಡಿ ಎಂತ GT Dev, ನಾನು ಯುವ ದಸರಾ ಯಾರೇ ಯಾರೇ ನೀನು ಯುವ ದಸರಾ ಮಾಡಿದವ್ರು ನಾವು. ಆಯ್ತಾ? ಗೋಲ್ಡ್ ಕಾರ್ಡ್ ಮಾಡಿದವ್ರು ನಾವು. ಆಮೇಲಿಂದ ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ ಇದಾಗಬೇಕು ಅಂತಂತೇಳಿ ಎಲ್ಲ ವಿಶ್ವವಿದ್ಯಾನಿಲಯವೂ ಕೂಡ ಪ್ರತಿನಿಧಿಸಬೇಕು ಅಂತ ಮಾಡ್ತೀವಿ. ಹಲವಾರು ಗಜಪಯಣ ಯಾರು ಮಾಡಿದ್ರು ನಾವು. ಅಂದರೆ ಒಂದು ಟೀಮ್, ಅದು ಒಂದು ಟೀಮ್.
ಹೊಸ ಹೊಸ ವಿನ್ಯಾಸ, ವಿಶೇಷವಾಗಿ ಕೆಲವು ನೀವೇನು ಮಾಡಿದ್ರೆ ಹೊಸದಾಗಿಲ್ಲ. ನೀವು ಹೊಸದಾಗಿ ಮಾಡಿದ್ದಿಷ್ಟೇ, ಗಜಪಯಣದಲ್ಲಿ ಗಜಗಳನ್ನು ನಡೆಸ್ಕೊಂಡ್ ಬರ್ತಾ ಇದ್ರು. ಅದೇನು ಗೊತ್ತಾ? ಗಜಪಯಣದಲ್ಲಿ ಗಜ ನಡ್ಕೊಂಡ್ ಬಂದ್ರೆ it bugles the whole world. Dasara is already been started. ನೀವು ಅದನ್ನು ಲಾರಿ ಮೇಲೆ ತಗೊಂಡ್ಬಂದು. ಥು.